ವಾವ್.
Glass glass glass.
Kushani, tilapia ಹೆಂಗಿದೆ? ಆದಷ್ಟು ನಾವು ಪ್ರೇ ಮಾಡ್ಕೊಳೋಣ, ನಮ್ಮ ಆರ್ಮಿಗಳಿಗೆ ಏನು ಆಗ್ಬಾರ್ದು ಅಂತ. ಕುಶಾನಿ ಹೊಂಟೋದ್ಲು, ಬೇಗ ಓಡ್, ಬೇಗ ಓಡ್, ಬೇಗ ಓಡು, ಬೇಗ ಓಡು. ಅಯ್ಯೋ, ಏ ಏ ಏ, ಅಲ್ಲ ಹೋಗಂಗಿಲ್ಲ, ಈ ಕಡೆ ಬಾ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಾಯ್ ಮಾಡ್ತಾಳೆ ಗೈಸ್ಗಳು.
ಹಾಯ್ ಗಾಯ್ಸ್ ಅನ್ನು.
ಸೊ ಗೈಸ್, ಇವತ್ತು ಹಾಂ ಹಾಯ್ ಗಾಯ್ಸ್ ಅನ್ನು. ಸೊ ಗೈಸ್, ಇವತ್ತಿನ ವ್ಲಾಗು ನನ್ನ ತಮ್ಮಲೇ ನೋಡಿರ್ತೀರ. ಸೊ ಇವತ್ತು ನಾವು ಒಂದು ಅಕ್ವೇರಿಯಂ ಹೋಗ್ತಿದ್ದೀವಿ, ಅಂದರೆ ಬಿಗ್ಗೆಸ್ಟ್ ಅಕ್ವೇರಿಯಂ ಹೋಗ್ತಿದ್ದೀವಿ. ಅದು ನಮ್ಮ ಬೆಂಗಳೂರಲ್ಲೇ ಆಗಿದೆ. ಸುಮಾರು ಕಡೆ ಅದು ವೈರಲ್ ಕೂಡ ಆಗ್ತಿದೆ. ಸೊ ಅದಕ್ಕೆ ನಾನು, ನಮ್ಮಮ್ಮ, ಲೇಖಿ ಮತ್ತು ಕುಶಾನಿ ಎಲ್ಲ ಹೋಗೋಣ, ಕುಶಾನಿ ಕರ್ಕೊಂಡು ಹೋಗೋಣ ಅಲ್ಲಿಗೆ ಅಂತ ಅಂದ್ಕೊಂಡೆ. ಅವಳು ಅಲ್ಲಿ ಹೋದರೆ ಅವಳು ಸ್ವಲ್ಪ ಎಂಜಾಯ್ ಮಾಡ್ತಾಳೆ, ಫಿಶ್ ಕೂಡ ನೋಡ್ಬಿಟ್ಟು ಮೀನು ಮೀನು ಅಂತ ಅಂತಿರ್ತಾಳೆ ಟಿವಿಲಿ ನೋಡಿಕೊಂಡು. ಸೊ ಅವಾಗ ಅಲ್ಲಿ ಹೋದರೆ ರಿಯಲಾಗಿ ನೋಡಲಿ ಅಂತ ಅವಳು. ಸೊ let's go. ಇವತ್ತು ನಾನು ಮತ್ತು ನಮ್ಮಮ್ಮ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿವಿ ಗೈಸ್. ಮತ್ತು ನಮ್ಮಮ್ಮ ಮ್ಯಾಚಿಂಗ್ ಬಟ್ಟೆ ಹಾಕೊಂಡಿದ್ದೀವಿ ಇಬ್ರು.
ಸ್ವಲ್ಪ ಲೈಟು, ಸ್ವಲ್ಪ ಡಾರ್ಕು.
ಹ್ಞೂ, ಅಷ್ಟೇ.
ಆದರೂ ಆಗುತ್ತೆ.
ಇವಳು ಮ್ಯಾಚಿಂಗ್ ಅಂತೆ.
ಅವಳು ಮ್ಯಾಚಿಂಗ್.
ಇಬ್ಬರಲ್ಲೂ ಸಿಮಿಲರ್, ನಾನು ಮ್ಯಾಚಿಂಗ್.
ಇವನು ವೈಟ್, ಫುಲ್ ವೈಟ್ ಇವನು. ಇವಳು ನಮ್ಗಿಂತ ಆಪೋಸಿಟ್, ಇವಳು ಬ್ಲ್ಯಾಕ್ ಇವಳು.
ಏ, ಅದು ಇರಬೇಕು ಬ್ಲ್ಯಾಕು.
ಅಲ್ಲ, ಕಪ್ಪು ಇರಬೇಕು.
ಆಲ್ವೇಸ್ ಲೈಕ್ ಬ್ಲ್ಯಾಕ್ ನೀನು.
ಹೆಂಗಿದೆ ಅಂತ ನೀವು ನೋಡಿ, ಸಖತ್ತಾಗಿದೆ ಗೈಸ್.
ನಡಿ ಪುಟಾಣಿ, ನಡಿ ನಡಿ.
ನಾನು ಎಲ್ಲ ವೀಡಿಯೋಗಳು ನೋಡ್ತಿದ್ದೆ. ಸೊ ತುಂಬ ಚೆನ್ನಾಗಿತ್ತು. ಮಕ್ಕಳು ಕರ್ಕೊಂಡು ಹೋಗ್ಬೇಕು ಸರ್. ಮಕ್ಕಳು ಕರ್ಕೊಂಡು ಹೋದ್ರೆ ಅವ್ರಿಗೆ ಎಂಜಾಯ್ ಮಾಡ್ತಾರೆ. ಮತ್ತು ನಾವು ಏನು ನೋಡಿಲ್ಲ ಅದನ್ನ ಹೋಗಿ ನೋಡ್ಬೋದು. Let's go, ಬನ್ನಿ ಗೈಸ್. ಇವತ್ತು ಔಟ್ಫಿಟ್ ನೋಡಿ ಗೈಸ್, ನಂದು ಹೆಂಗಿದೆ, ಚೆನ್ನಾಗಿದ್ಯಾ? ನೀನು ಟ್ಯಾನ್ ಆಗಲ್ವಾ? ಹಿಂಗೆ ಬರ್ತಿದ್ಯಾ? ಹಾಂ, ಟ್ಯಾನ್ ಆಗಲ್ವಾ? ನೋಡಿ ಗೈಸ್, ಅವಳು ಖುಷಿ, ಅವಳಿಗೆ ಆಚೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಗೈಸ್. ನಮ್ಮ ಅಮ್ಮ ನಂಗೊಂತ ಕೊಡ್ತಿದ್ದ ಚಪ್ಪಲಿನ ಅವ್ರು ಹಾಕ್ಕೊಂತಾರೆ ಗೈಸ್.
ಏ, ನೋಡಿದೆ ಹಾಕೋಬೋದಾ ಅಂತ. ಹೌದು, ಹಾಕೋಬೋದು, ನಡೆಯುತ್ತೆ.
ನಾನು ಹಾಕೊಂಡಾಗ ಚೆನ್ನಾಗಿಲ್ಲ ಭಾಳ ನಿಂಗೆ ಅಂತ ಅಂದ್ಬಿಟ್ಟು ನಂಗೆ ಶೂ ಹಾಕ್ಸ್ಬಿಟ್ಟು ನಮ್ಮ ಅಮ್ಮ ಆ ಚಪ್ಪಲಿ ನನ್ನ ಚಪ್ಪಲಿ ಇದ್ದೇ.
ಈ ಬಟ್ಟೆ ಇದಕ್ಕೆ ಸೂಟ್ ಆಗಲ್ಲ, ಈ ಬಟ್ಟೆಗೆ ಈ ಚಪ್ಪಲಿ ಸೂಟ್ ಆಗಲ್ಲ ಅಂತ. ನಾನೇನು ಸೌಸಲ್ವಲ್ಲ, ಕಾರಲ್ಲಿ ಕೂತ್ಕೊಂಡು ಇಳಿತೀನಿ ಇಲ್ಲಿ ಬಂದು.
ಇನ್ನೇನು ನೆಕ್ಸ್ಟ್ ನೀನು ಸಣ್ಣ ಆದರೆ ನಾನು ಶರ್ಟು ನನ್ನ ಪ್ಯಾಂಟಲ್ಲಿ ಹಾಕೊಂಡು ಓಡಾಡ್ತೀನಿ ಅಲ್ವಾ? ಹೌದು, ಮಾಡ್ತೀಯ ಹಂಗೆ.
ಆ ಥರ ಎಲ್ಲ ಮಾಡಲ್ಲ.
ಬನ್ನಿ ಗೈಸ್, ಇವಾಗ ಹೋಗುವ. ನೀನು ನೋಡಿದ್ಯಾ ಯಾವ ಥರ ಫಿಶ್, ದೊಡ್ಡ ದೊಡ್ಡ ಫಿಶ್ಗಳು ನೋಡಿದ್ಯಾ? ನೋಡಿ ತಾನೆ? ಬಾ, ಇವಾಗ ಕರ್ಕೊಂಡು ಹೋಗಿ ತೋರಿಸ್ತೀನಿ ಇವತ್ತು, ಸಖತ್ತಾಗಿರುತ್ತೆ.
ಶರ್ಟು ಪ್ಯಾಂಟು ಎಲ್ಲ ಹಾಕೊಳ್ಳೋಷ್ಟು ಆಸೆ ಇಲ್ಲ ಪುಟ್ಟ, ಬರೀ ಡ್ರೆಸ್ಗಳು ಅಷ್ಟೇ.
ಹಾಕಮ್ಮ ಒಂದ್ಸಲಿ. ಸೇಯಿಂಗ್ ಎಷ್ಟು ವರುಣ್ ಮಾಡು, ಅವಾಗ ನಿಂಗೆ ಕೊಡ್ತೀನಿ ಚಾಲೆಂಜ್ ಎಲ್ಲ.
ಬೇಡ, ಅದಕ್ಕೆ ಫಸ್ಟೇ ಕಂಡೀಷನ್ ಹಾಕ್ಬಿಡ್ತೀನಿ, ಪ್ಯಾಂಟು ಶರ್ಟು ನೋ ಅಂತ.
ಗೈಸ್, ಸೇಯಿಂಗ್ ಎಷ್ಟು my mother ಮಾಡ್ತೀನಿ ಆದಷ್ಟು ಬೇಗ. ನಮ್ಮ ಅಕ್ಕ ಬರಲಿ ಮನೆಗೆ, ಅವಳು ಬಂದಾದ್ಮೇಲೆ ನಮ್ಮ ಅಮ್ಮ ಫ್ರೀ ಆಗ್ತಾರಲ್ಲ, ಅವಾಗ ಮಾಡ್ತೀನಿ ಅಮ್ಮ ಜೊತೆ.
ಎರಡೂ ಇದೆ, ಸೇಯಿಂಗ್ ಎಷ್ಟು ಚೈತ್ರನೂ ಇದೆ, ಸೇಯಿಂಗ್ ಎಷ್ಟು
ಅಮ್ಮನೂ ಇದೆ. ಆಮೇಲೆ ಸ್ಮಶಾನಕ್ಕೆ ಹೋಗ್ಬೇಕು ನಾವಿಬ್ರು, ಅದನ್ನು ಮಾಡೋಣ.
ಅವಳು ಬರಲಿ.
ಸುಮಾರು ಜನ ಕೇಳ್ತಾರೆ ಗೈಸ್, ಸ್ಮಶಾನಕ್ಕೆ ಹೋಗಿ ಸ್ಮಶಾನಕ್ಕೆ ಹೋಗಿ ಅಂತ. ಆದಷ್ಟು ಬೇಗ ಹೋಗ್ತೀವಿ. ಆಗ್ತಿಲ್ಲ ಹೋಗೋದಕ್ಕೆ, ಸ್ವಲ್ಪ ಪ್ರಾಬ್ಲಮ್ ಇದ್ದಾವೆ, ಹೋಗ್ತೀವಿ, ಖಂಡಿತ ಹೋಗ್ತೀವಿ.
ಅಲ್ಲ, ಇವಳಿದ್ದಾಳಲ್ಲ, ಕುಶಾನಿ ಇದ್ದಾಳಲ್ಲ, ಅದಕ್ಕೋಸ್ಕರ.
ಎಸ್, ನೋಡಿ ಕಿರ್ಚಾಡ್ತಾಳೆ ಕೆಳಗಡೆ, ನಮ್ಗಿಂತ ಮುಂಚೆನೇ ಕೆಳಗೆ ಬಂದ್ಬಿಟ್ಟವಳೆ. ಬಾ ಬಾ.
ಹಾಂ, ಬಾ ಬಾ.
ಇವಾಗ ನಾವು ಸ್ಟ್ರೈಟ್ ಹೋಗ್ಬೇಕಾ, ಲೆಫ್ಟ್ ಹೋಗ್ಬೇಕಾ, ರೈಟ್ ಹೋಗ್ಬೇಕಮ್ಮ? ಸ್ಟ್ರೈಟ್ ಹೋಗ್ಬೇಕಾ ಗೈಸ್? ನಾವು ಇವಾಗ ಸ್ಟ್ರೈಟ್ ಹೋಗ್ಬೇಕಂತ ಗೈಸ್. ಸ್ಟ್ರೈಟ್ ಹೋಗ್ಬೇಕಾ, ಲೆಫ್ಟಾ ರೈಟಾ?
ಏನೋ ಮಾಡ್ತಾಳೆ. ಗೈಸ್, ಇವಾಗ ಹೊರಟಿದ್ದೀವಿ. ಬೆಂಗಳೂರು ತುಂಬ ತಣ್ಣಗಿದೆ. ಆಮೇಲೆ ವಾರ್ ಕೂಡ ಸಿಕ್ಕಾಪಟ್ಟೆ ಆಗ್ತಿದೆ ಪಾಕಿಸ್ತಾನ ಮತ್ತು ಇಂಡಿಯಾಗೆ. ಸೊ ಆದಷ್ಟು ನಾವು ಪ್ರೇ ಮಾಡ್ಕೊಳೋಣ ನಮ್ಮ ಆರ್ಮಿಗಳಿಗೆ ಏನೂ ಆಗಬಾರ್ದು ಅಂತ. ಸೊ ಗೆದ್ದು ಬರಲಿ ಪಾಕಿಸ್ತಾನಲ್ಲಿ ಇರೋರ್ನೆಲ್ಲರೂ ಹೊಡೆದಾಕ್ಬಿಟ್ಟು ಬರಲಿ. ಇವಾಗ ನಾವು ಹೋಗುವ ಬನ್ನಿ. ನೋಡಿ, ರೋಡ್ ಚೆನ್ನಾಗಿರೋ ರೋಡ್ನೆಲ್ಲ ಕಿತ್ತಿ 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 ಹಾಕಿ ಮತ್ತೆ ಒಂದ್ಸರಿ ಟಾರ್ ಹಾಕ್ತಾರೆ ಗೈಸ್. ಅದು ಯಾಕಂತ ಗೊತ್ತಿಲ್ಲ.
ಬಿಸಾಕ್ಬಿಡ್ತಾರೆ ಕಿತ್ತಿ ಕಿತ್ತಿ.
ಹ್ಞೂ, ಹಂಗೆ ಮಾಡ್ತಾರೆ ಗೈಸ್. ಡೀಸೆಲ್ ರೇಟ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ ಗೈಸ್, ಜಾಸ್ತಿ ಆಗೋಗ್ಬಿಟ್ಟಿದೆ, 90 ರೂಪಾಯಿ ಆಗೋಗ್ಬಿಟ್ಟಿದೆ ಡೀಸೆಲ್ ಹಾಕ್ಸ್ಬೇಕಾದ್ರೆ ಗೈಸ್. ಅಕಸ್ಮಾತ್ ಪೆಟ್ರೋಲ್ ಬಂಕ್ ಬಂದು ಡೀಸೆಲ್ ಹಾಕ್ಸ್ಬೇಕಾದ್ರೆ, ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ನೀವು 10 ರೂಪಾಯಿ ಎಕ್ಸ್ಟ್ರಾ ಹಾಕ್ಸ್ಬೇಕು, ಇಲ್ಲ 1 ರೂಪಾಯಿ 2 ರೂಪಾಯಿ ಎಕ್ಸ್ಟ್ರಾ ಹಾಕ್ಸ್ಬೇಕು, ಗೊತ್ತಲ್ವಾ? ಇಲ್ಲಾಂದ್ರೆ ಸ್ಕ್ಯಾಮ್ಗಳಾಗುತ್ತೆ, ಹುಷಾರಾಗಿರಿ. ಎಂಟ್ರೆನ್ಸು ಸ್ನೋ ವರ್ಲ್ಡ್, ಈ ಫನ್ ವರ್ಲ್ಡ್ ಗೊತ್ತಾ ನಿಮಗೆ? ಫನ್ ವರ್ಲ್ಡ್ ಹತ್ರ ಇದು ಇರೋದು. ಅಲ್ಲಿ ಡಿಸ್ಪ್ಲೇ ಪ್ಲೇ ಆಗ್ತಾ ಇದೆ. ಸೊ ಹಿಂದೆ ಸ್ಕೈ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಸೊ ಇದು ಎಂಟ್ರಿ. ಬನ್ನಿ ಒಳಗಡೆ ಹೋಗಿ ಕಾರ್ ಪಾರ್ಕ್ ಮಾಡಿ ಹೋಗುವ. ಅಕ್ವೇರಿಯಂ ಒಳಗಡೆ ಫಿಶ್ಗಳು ತೋರಿಸ್ತೀನಿ. ಕುಶನಿ ಮೀನು ನೋಡು, ಮೀನು ಪುಟ್ ಪುಟಾಣಿ ದೊಡ್ಡ ದೊಡ್ಡಾಣಿ ಮೀನುಗಳಿರುತ್ತೆ. ಓಕೆನಾ? ಓಕೆ. ನೋಡಿ ಗೈಸ್, ಮಕ್ಕಳುಗಳೆಲ್ಲ ಕರ್ಕೊಂಬರ್ತಾರೆ. ಸೊ ಮಕ್ಕಳುಗಳಿಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೋಡೋಣ ಇಲ್ಲಿ ಪಾರ್ಕಿಂಗ್ ಎಷ್ಟು ಅಂತ ಫೀಸ್ ಇಲ್ಲಿ ಎಲ್ಲ ಇದ್ದಾವೆ. ನಮ್ಮದು MLA card ಇದೆ ನೋಡು. MLA ಕಾರ್ಡಿಗೆ ಬಿಡ್ತಾರ ಬಿಡಲ್ವಾ ಅಂತ. ಅಯ್ಯ ಬಿಟ್ಬಿಟ್ರು ಗೈಸ್ MLA ಕಾರ್ಡಿಗೆ. ಗೈಸ್ ನಮಗೆ ಟೋಲು ಬಿಡ್ತಾರೆ, ಈ ಥರ ಪಾರ್ಕಿಂಗು ಬಿಡ್ತಾರೆ. MLA card ಇಟ್ಕೊಂಡು ಓಡಾಡಿದ್ರೆ ಹಿಂಗೆ. ಓಕೆ ಬನ್ನಿ, ಅದೇ ಒಳಗಡೆ ಹೋಗ್ಬೇಕಾದ್ರೆ ರೋಡ್.
ಏ ಜ್ಯುವೆಲರಿ ಶಾಪಲ್ಲಿ MLA card ತೋರಿಸು.
ಏನಮ್ಮ?
ಜ್ಯುವೆಲರಿ ಶಾಪಿಗೆ ಕರ್ಕೊಂಡೋಗು, ಅಲ್ಲಿ MLA card ತೋರಿಸು.
ಹಾಂ, ನಮ್ಮ ಅಪ್ಪಂದಾಗಿದ್ರೆ ಜ್ಯುವೆಲ್ರಿ ಶಾಪ್ ಬಿಟ್ಬಿಡೋರು, ಫ್ರೀಯಾಗಿ ತಗೊಂಡೋಗಪ್ಪ ಅಂತ. ಸರಿ, ಅದೇ ಸ್ವಿಮ್ಮಿಂಗ್ ಪೂಲ್ ಬಂದವು ಗೈಸ್. ಹಾಂ, ಆ ಥರ ರೆಡಿ ಮಾಡಿ ಕರ್ಕೊಂಬಂದಿದ್ಯಲ್ಲಮ್ಮ.
ಏ ಶೆಕೆ ಪಾಪ ಅವಳಿಗೆ, ಬಿಸಿಲಿಗೂ ಅದಕ್ಕೂ ಅದಕ್ಕೆ ಜಾಸ್ತಿ ತೆಳುವಾಗಿರೋ ಬಟ್ಟೆ ಹಾಕಿದ್ದೀನಿ, ಅದಕ್ಕೆ ತೆಳುವಾಗಿರೋ ಬಟ್ಟೆ ಹಾಕಿದ್ದೀನಿ.
ಬಿಡು, ಒಳಗಡೆ ಬಿಸಿಲಿರೋ ಅಷ್ಟಿರಲ್ಲ, ನೋಡೋಣ ಬಾ. ಗೈಸ್ ಇವಾಗ ಎಂಟ್ರಿ ಫೀಸ್ ಎಲ್ಲ ತೊಗೊಬೇಕು ಹೋಗ್ಬಿಟ್ಟು ಅಲ್ಲಿ ಫಸ್ಟ್ ಕಾರ್ ಪಾರ್ಕ್ ಮಾಡಿ ಹೋಗ್ಬಿಟ್ಟು ಇವಾಗ ಎಂಟ್ರಿ ಫೀಸ್ ಎಷ್ಟಿದೆ ಟಿಕೆಟ್ ತೊಗೊಂಡು ಹೋಗುವ.
ಹುಷಾರಿ ಜುಟ್ಟು ನೋಡು.
ಕುಶನಿ ಜುಟ್ಟನೇ ಹಾಕೊಂಡು ಯಾಕಣೆ. ಸುಮಾರು ಜನ ಬಂದಿದ್ದಾರೆ. ಈ ಕಡೆ ಫನ್ ವರ್ಲ್ಡು, ಈ ಕಡೆ ಇದು ಅಕ್ವೇರಿಯಮ್ದು.
ಏ ಹೊಸ ಚಪ್ಪಲಿ ಆ ಕಡೆ ನಡ್ಕೊಂಬಾ,
ಸೊ ಟಿಕೆಟು ಇಲ್ಲೇ ತೊಗೋಬೇಕಂತೆ, ಬನ್ನಿ ಹೋಗುವ. ಟಿಕೆಟು ಆ ಕಡೆ ಬರೋದು ಫನ್ ವರ್ಲ್ಡು, ಅಲ್ಲಿ ಟಿಕೆಟ್ ಸಿಗಲ್ಲ. ಸೊ ಟಿಕೆಟ್ ಇಲ್ಲೇ ಒಳಗೆ ಹೋಗ್ಬಿಟ್ಟು ತೊಗೊಬೇಕಂತೆ, ಬನ್ನಿ ಹೋಗುವ. ನಾನು ಅಕ್ವೇರಿಯಂ ಇದಕ್ಕೆ ಹೋಗಿ ದುಬೈಯಲ್ಲಿ, ದುಬೈ ಸಕ್ಕದಾಗಿತ್ತು, ತುಂಬ ದೊಡ್ಡದಾಗಿತ್ತು. ಸೊ ಅದೇ ಥರ ಇಲ್ಲೂ ಕೂಡ ಕ್ರಿಯೇಟ್ ಮಾಡಿದಾರಂತೆ. ನೀ ಆಚೆ ಕಡೆ ನೋಡಿ ಹೆಂಗಿದೆ
ಚೆನ್ನಾಗೈತಂತೆ.
Aquarium paradise. Let's go. ಇದು ಎಂಟ್ರಿ ಫುಲ್ ತಣ್ಣಗಿದೆ ಗೈಸ್ ಒಳಗಡೆ. ಗೈಸ್ ಟಿಕೆಟ್ ತೊಗೊಂಡ್ವಿ, 1197 ರುಪೀಸ್ ಆಗಿದೆ. ಸೊ ಒಬ್ಬರಿಗೆ 400 ರೂಪಾಯಿ ಕಣಮ್ಮ ಇಲ್ಲಿ.
400 ರೂಪಾಯಿ.
ಹ್ಞೂ, ಒಬ್ರು 400 ರೂಪಾಯಿ. ಬಾ ಹೋಗೋಣ ಕುಶಾನಿ. ಕುಶಾನಿ ಫ್ರೀ ಟಿಕೆಟ್ ಇಲ್ಲಿ ಗೈಸ್.
2 ವರ್ಷ ಮೇಲ್ಪಟ್ಟ.
ಅಬೌವ್ 3 ಇಯರ್ಸ್ ಮೇಲೆ, 3-4 ಇಯರ್ಸ್ ಮೇಲೆ. ಇಲ್ಲ ಅಲ್ಲ, ಅಬೌವ್ 9 ಇಯರ್ಸ್ ಹೇಳಿದವಳು. ಅಬೌವ್ 9 ಇಯರ್ಸ್. ಹಾಂ, 2 ಇಯರ್ಸ್ಗೆ ಟಿಕೆಟ್ ಇಲ್ಲ, 2 ಇಯರ್ಸ್ಗೆ ಫ್ರೀ. ಕುಶಾನಿ ನಿಂಗೆ ಫ್ರೀ ಒಳಗಡೆ. ಅಮ್ಮ ಕುಶಾನಿ ಒಬ್ಬಳೇ ಕಳ್ಸ್ಬೇಕಾಯ್ತು ಕಣಮ್ಮ ನಾವು. ತಗೋ ಹಿಡ್ಕೋ, ಅವಳು ಒಬ್ಬಳೇ ಕಳ್ಸ್ಬೇಕಿತ್ತು ನಾವು. ಏ ಏ ಏ ಅಲ್ಲೆಲ್ಲ ಹೋಗಂಗಿಲ್ಲ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಹಿಂಗೋಗು ಹಿಂಗೋಗು ಹೋಗು.
ಗೈಸ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಜರ್ನಿ. ಸೊ ಅಲ್ಲಲ್ಲೇ ನಿಂತ್ಕೊಂಬಾರ್ದು, ಓಡ್ತಾ ಇರ್ಬೇಕು ನಾವು. ವಾವ್, ಹೆಂಗಿದೆಯಮ್ಮ? ಇನ್ನು ಇಷ್ಟೇ ಅಲ್ಲಪ್ಪ, ಒಳಗಡೆ ಐತೆ. ಇದು ಬರೀ ಎಂಟ್ರಿ ಮಾತ್ರ ಇದು. ಸೊ ಯಾವುದು ಅಕ್ವೇರಿಯಂ ಒಳಗೆ ಹೋದಂಗೆ ಐತೆ ಗೈಸ್ ನಮಗಂತೂ. ಇಲ್ಲಿ ವ್ಲಾಗ್ ಮಾಡೋಕೆ ಸಿಕ್ಕಾಪಟ್ಟೆ ಕಷ್ಟ, ಆದರೂ ಹೆಂಗೋ ಕಷ್ಟಪಟ್ಟು ಮಾಡ್ತೀನಿ. ಕಿಚ ಪಿಚ ಕಿಚ ಪಿಚ ಕಿಚ ಪಿಚ ಅಂತ ಸೌಂಡ್ ಕೇಳ್ತಾ ಇರೋದು ಅವಾಗ ಅವಾಗ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕ್ವೇರಿಯಂ ನೋಡಿ ಗೈಸ್, ಎಂಜಾಯ್ ಮಾಡಿ ನೋಡ್ಬಿಟ್ಟು ನೀವು. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಏನಿಲ್ಲ, ಜಸ್ಟ್ ನೋಡ್ಬಿಟ್ಟು ಎಂಜಾಯ್ ಮಾಡ್ಬೇಕಷ್ಟೇ. ಹ್ಞೂ ನೋಡಿ ಒಳಗಿದೆ ಇಲ್ಲಿ. ಕುಶನ್ ಏನಂತಿದೆ ಫಿಶು? ಅಂಬೋ ಅಂಬೋ ಅಂತಿದೆಯಲ್ಲ. ಬಾ ಬೇರೆ ಕಡೆ ಹೋಗೋಣ ನೆಕ್ಸ್ಟು. ನೋಡಮ್ಮ ಇಲ್ಲಿ ದೊಡ್ಡ ಫಿಶು, ಮುಟ್ಟೋಗು. ಏಯ್ ಅದೇನೋ ಮಾಡಲ್ಲ ಕಣೆ ನಿಂಗೆ ಫಿಶು.
ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಎಷ್ಟು ದೊಡ್ಡ ಕೈ ಫಿಶ್ ಅದು.
ಗ್ಲಾಸ್ ಐತೆ ನಡಿ,
ಏನು ಮಾಡಲ್ಲಮ್ಮ ಫಿಶು.
ಅಲಿಗೇಟರ್
ಗೈಸ್ ಇಲ್ಲಿ ನೋಡಿ ಗೈಸ್, ಚೆನ್ನಾಗಿದೆ.
ಅಲಿಗೇಟರ್ ಅಲಿಗೇಟರ್.
ಹ್ಞೂ ಏನಿದೆ? ಅಲಿಗೇಟ್ರಾ ಗೈಸ್? ಇದು ಅಲಿಗೇಟರ್ ಫಿಶ್ ನೋಡಿ ಗೈಸ್. ವಾ ಕುಶನಿ ಮುಟ್ಟು ಬಾ.
ಕುಶಾನಿ ಇಲ್ಲಿ,
ಏಯ್ ಮುಟ್ಟು ಬಾರೆ ಫಿಶ್ ಇದು.
ಇಲ್ಲಿ ಹಿಡ್ಕೊಂಡು ನಾನು ಅವಳು ತೋರಿಸ್ತೀನಿ.
ಫಿಶ್ ಮುಟ್ಟೋದು
ಶ್ಯೆ, ಏನು ಮಾಡಲ್ಲ.
ಗೈಸ್ ಭಯ ಬೀಳ್ತಾರೆ ಗೈಸ್ ಫಿಶ್ ಮುಟ್ಟೋಕೆ.
ಇಲ್ಲಿ ನೋಡು, ಥರ ಮುಟ್ತಾರೆ.
ಏನಾಗಲ್ಲ ಮುಟ್ಟಿಂಗೆ,
ಗ್ಲಾಸ್ ಇದೆ ನೋಡು, ಗ್ಲಾಸ್ ಇದೆ, ಗ್ಲಾಸ್.
ಆ ಗ್ಲಾಸ್ ಅಷ್ಟೇ ಅದು.
ಹ್ಞೂ, ಒಳಗಡೆ ಐತೆ.
ಅವಳೇ ಅನ್ಕೊಂಡ್ಬಿಟ್ಟವಳೆ ಆ ಫಿಶ್ ಹಿಂಗೆ ಆಚೆ ಬಂದ್ಬಿಡುತ್ತೆ ಮುಟ್ರೆ ಅಂತ ಆ ಥರ ಅನ್ಕೊಂಡಿದ್ಯಾ ನೀನು? ಹಂಗೆಲ್ಲ ಮಾಡಲ್ಲಮ್ಮ ಫಿಶ್ ಅದು, ಒಳ್ಳೆ ಫಿಶ್ ಅದು. ಉಯ್ ವಾವ್ ಕುಶಾನಿ
ಮುಟ್ಟು ಮುಟ್ಟು
ಮುಟ್ಟು ಮುಟ್ಟು, ಏನು ಮಾಡಲ್ಲ ಫಿಶ್ ಅದು. ಇದೇ ಫಿಶ್, ಜೈಂಟ್ ಗೌರ್ನಮೆ ಫಿಶ್, ಚೆನ್ನಾಗಿದೆ ಗೈಸ್. ಇದು ಬ್ಲ್ಯಾಕ್ ಪಕ್ಕು
ಕೂತ್ಕೋ ಕೂತ್ಕೋ ನೋಡು.
ಅಮ್ಮ, ಇದ್ರ ಹೆಸರು ಬಂದ್ಬಿಟ್ಟು ಬ್ಲ್ಯಾಕ್ ಪಕ್ಕು ಫಿಶ್.
ಬ್ಲ್ಯಾಕ್ ಪಕ್ಕು ಫಿಶ್.
ಹ್ಞೂ ಪಕ್ಕು ಪಕ್ಕು ಕುಶಾನಿ ಪಕ್ಕು ಅನು. ಹ್ಞೂ ಪಕ್ಕು.
ಇಲ್ಲಿ ಗ್ಲಾಸು Glass glass. ಹೇ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ
ಏ ಎದುರು ಪುಕ್ಲಿ, ಏನು ಮಾಡಲ್ಲ ಮುಟ್ಟಿಂಗೆ
ಇಲ್ಲಿ ನೋಡಿ ಇಲ್ಲಿ.
ನೋಡು, ಮಕ್ಕಳೆಲ್ಲ ಕೂತಿದ್ದಾರೆ ನೋಡಲ್ಲಿ.
ನೋಡಿಲ್ಲಿ. ಮುಟ್ಟು ನೀನ್ ಮುಟ್ಟು ಅಷ್ಟೇ, ಏನು ಮಾಡಲ್ಲ ಅದು.
ಹಾ ನೋಡಿಲ್ಲಿ,
ಯಾಕೆ ಭಯ ಬೀಳ್ತೀಯಾ ಅಪ್ಪ? ನೋಡಿ ಗೈಸ್ ಫಿಶ್ ದಪ್ಪಗಿದೆ. ಈ ಮಗು ಅವಾಗಿಂದ ಹೊಡಿತಿದೆ ಗೈಸ್, ಅದಕ್ಕೆ ಹಂಗೆ ಹೊಡಿಬಾರ್ದಮ್ಮ. ಹೊಡಿತಾನೆ ಅವನು ಅವಾಗಿಂದ, ಅವನು ಹೊಡಿಬಾರ್ದು ಅಂತ ಹೊಡಿತಾವನು. ಭಯ ಬೀಳ್ತಾವಳೆ ಆ ಮಗು, ಫಿಶ್ಗೆ ಹೊಡಿತೈತೆ ಆರಾಮಾಗೆ. ಕೊಟ್ರು ಅವ್ರ ಅಮ್ಮ ಒಂದು ಶಾರ್ಟ್. ಹಾಯ್ ಹಾಯ್.
ಬಾ ಬಾ ಬಾ.
ಇವಾಗ ನೆಕ್ಸ್ಟ್ ಕರ್ವ್ ಆಗೈತೆ ನೋಡಿ ಗೈಸ್, ಇದು ಗುಯ್ ಅಂತ ಕರ್ವ್ ಆಗೈತೆ. ಇದ್ಯಾ ಫಿಶ್ ಅಪ್ಪ?
ಅದೇ ಅದು ತೋರಿಸುದಲ್ಲ ಚಿಕ್ಕದು ಚಿಕ್ಕದು, ಅದು ದೊಡ್ಡದು.
ಓ ಸೇಮ್ ಫಿಶ್ ಅದೂನು. ಹಾ ಏನು ಅಲ್ಲಿ ಫಿಶ್ ಇದೆಯಾ? ನಡಿ ಮತ್ತೆ ಅಲ್ಲಿ ಹೋಗೋಣ.
ಗೈಸ್, ಇದು ಚಿಕ್ಕ ವಯಸ್ಸಲ್ಲಿ ಎಲ್ಲಾರ್ಗೂ ಫೇವ್ರೆಟ್ ಫಿಶ್ ಆಗಿರುತ್ತೆ ಇದು ಗೋಲ್ಡನ್ ಫಿಶು. ಸೊ ನಾವೊಂದು ಚಿಕ್ಕ ವಯಸ್ಸಲ್ಲಿ ಸಾಕ್ತಿದ್ವಿ ಗೈಸ್, ಇದನ್ನ ಒಂದು ಕವರಲ್ಲಿ ಸಾಕ್ತಿದ್ವಿ. ಆಮೇಲೆ ಒಂದು ಒಳ್ಳೆ ಒಂದು ಚಿಕ್ಕದು ಒಂದು ಬೌಲ್ ತಂದು ಬೌಲೆಲ್ಲ ಇಟ್ಟು ಸಾಕ್ತಿದ್ವಿ ಫಿಶ್ಗಳೆಲ್ಲ. ಆದ್ರೆ ಈ ಫಿಶ್ ಮಾತ್ರ ಸಿಕ್ಕಾಪಟ್ಟೆ ನನಗೆ ಫೇವ್ರೆಟ್ ಫಿಶ್. ಕುಶಾನಿ, ಇದು ಗೋಲ್ಡನ್ ಫಿಶ್ ಹೇಳು. ಹಾ, ಗೋಲ್ಡನ್ ಫಿಶ್. ಪುಕ್ಲಿ ಮುಟ್ಟು, ಏನು ಬರಲ್ಲ ಅದು.
ಬರಲ್ಲ ಅದು, ಬರಲ್ಲ ಅದು, ಈಚೆ ಬರಲ್ಲ, ಒಳಗಡೆ ಒಳಗಡೆ ಐತೆ, ಈಚೆ ಬರಲ್ಲ.
ಅಯ್ಯೋ ಪುಕ್ಲಿ,
ನೋಡಿ
ಇದೇ ಫಿಶ್ ಇದು ಗೈಸ್. ಶಾರ್ಕ್ ಗೈಸ್, ಶಾರ್ಕ್, ಚಿಕ್ಕ ಚಿಕ್ಕ ಶಾರ್ಕ್ಗಳು ಇವೆಲ್ಲ. ಶಾರ್ಕ್ ಇದು, ಶಾರ್ಕ್ ಏನೇನು?
ಶಾರ್ಕ್.
ಓ ಶಾರ್ಕ್, ಶಾರ್ಕು.
ಇಲ್ಲಿ ನೋಡಿ, ಇಲ್ಲಿ
ಅಕ್ವೇರಿಯಂ ನೋಡಿ ಗೈಸ್, ಎಷ್ಟು ನೀಟಾಗಿ ಸೆಟಪ್ ಮಾಡಿದ್ದಾರೆ, ನೋಡೋಕೆ ಎರಡು ಕಣ್ ಸಾಲದು.
ನೋಡಿ, ಮುಟ್ಟು, ನೋಡಿ ಮುಟ್ಟು, ಗ್ಲಾಸ್ ಇದೆ.
ಇದು ನೋಡಿ, ಯಾವ ಫಿಶ್ ಯಾವ್ದಿದೆ? ನೀನು ಓದೋದಕ್ಕೆ ಅರ್ಧ ಗಂಟೆ ತಗೊಂತೀಯ ಸೈಡ್ ಬಾ. ಹಾ, ಟಿಲಾಪಿಯಾನಾ ಗೈಸ್?
ನಿಂತ್ಕೊಳ್ಳಿ, ಮತ್ತೆ ಕೊಳೆ ಮಾಡ್ತೀನಿ ಸುಮ್ಮನೆ.
ಟಿಲಾಪಿಯಾ ಫಿಶ್ ನೋಡಿ ಗೈಸ್ ಹೆಂಗಿದೆ. ಕುಶಾನಿ, ಟಿಲಾಪಿಯಾ ಹೆಂಗಿದೆ ಗೈಸ್? ಇಲ್ಲಿ AC ಗಳೆಲ್ಲ ಹಾಕ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಗೈಸ್.
ಕೂತ್ರೆ ಏನು ಮಾಡಲ್ಲ ಅದು, ಗ್ಲಾಸ್ ಇದು, ಗ್ಲಾಸ್.
ಶೆಕೆ ಕಿತ್ಕೊಂಡ್ಬಿಡೋದು ಇಲ್ಲಿ. ಇಲ್ಲ, ಆಕ್ಚುಲಿ ನೀರಿದೆ ಕಣೋ, ತಣ್ಣಗಾಗುತ್ತೆ. ಹ್ಞೂ, ತಣ್ಣಗೆ ಇರುತ್ತೆ.
ಗ್ಲಾಸ್ ಗ್ಲಾಸ್
ಮುಟ್ಟು ಕುಶಾನಿ ಫಿಶ್ಗಳನ್ನ.
ಇದು ಮುಟ್ಟು. ಹಾಂ, ಗ್ಲಾಸ್ ಇದು.
ಏ ಏನು ಮಾಡಲ್ಲ ಕಣೆ.
ಇಲ್ಲ
ಹೀಗೆ ಇಲ್ಲೆಲ್ಲ ಸುಮಾರು ಫಿಶ್ಗಳು ಇರ್ತವೆ, ನೋಡ್ಕೊಂಡು ಹಂಗೆ ಪಾಸ್ ಆಗ್ಬೇಕು ಬೇರೆ ಕಡೆ. ಒಂಥರ ಗುಹೆ ಗುಹೆ ಒಳಗಿರುತ್ತೆ ಗೈಸ್, ಗುಹೆ ಒಳಗೆ ಹಿಂಗೆ ಹೋಗ್ತಾ ಇರ್ಬೇಕು.
ಏಯ್
ಇಲ್ಲಿ ನೋಡಿ ಕಪ್ಪೆ, ನೋಡಿ ಕಪ್ಪೆ ಕುಶಾನಿ, ಕಪ್ಪೆ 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 ಮುಟ್ಟು, ಕಪ್ಪೆ ಮುಟ್ಟು ಬಾ.
ಏ ಎತ್ತಿಸ್ಬೇಡ ಸುಮ್ಮನೆ.
ಏ ಮುಟ್ಟು, ಏನು ಮಾಡೋದು ಕಪ್ಪೆ ಅದು?
ಇಲ್ಲ ಇಲ್ಲ, ನಾನು ಮುಟ್ತೀನಿ ನೋಡು, ನಾನು ಮುಟ್ತೀನಿ ನೋಡು. ಇಲ್ಲ ಇಲ್ಲಿ, ಏ ಕಲ್ಲಿದು, ಕಲ್ಲು.
ಏಯ್ ಕಲ್ಲು ಕಣೆ ಅದು. ಇಲ್ಲಿ ಇಲ್ಲಿ ಮೇಲೆ ನೋಡಿ, ಮೇಲೆ ನೋಡಿ ಕಪ್ಪೆಗಳು. ಅಯ್ಯೋ ಏ ಡ್ರಾಮಾ ಅಲ್ಲ, ಇವಳು ನಾಟಕ ಮಾಡು ಅಂತಂದ್ರೆ ಇದು ಜಾಸ್ತಿ ನಾಟಕ ಮಾಡ್ತಾರೆ ಗೈಸ್.
ನಾಟಕನೇ ಅರ್ಧ ಮಾಡ್ತಾಳೆ
ಇವಳು ಓವರ್ ಡ್ರಾಮಾ ಮಾಡ್ತಾಳೆ ಜಾಸ್ತಿ ಇವಳು. ಅಯ್ಯೋ ಅಯ್ಯೋ ಗೈಸ್, ಹಾವು ನೋಡಿ ಗೈಸ್, ಇಲ್ಲಿ ಬಂದ್ಬಿಟ್ಟಿದೆ. ಅಯ್ಯೋ ಅಯ್ಯೋ ಅಯ್ಯಪ್ಪ, ಅಲ್ಲಿ ಎಷ್ಟು ದೊಡ್ಡ ಹಾವು ಗೈಸ್ ಇದು. ಹೋಗ್ತಾನೆ ಹಾವಿದೆ, ನಿಂತ್ಕೋತಾನೆ ಇಲ್ಲ ಇಲ್ಲಿ. ಹಾ, ಇಲ್ಲೇ ನೋಡಿ ಬಾಲ ಇದ್ರದ್ದು, ಎಷ್ಟು ಉದ್ದ ಹಾವು ಇದು.
ಇದು ನೋಡಿ ಯಾವ ಥರ ಐತೆ.
ಇಲ್ಲಿ ನೋಡಿ, ಇಲ್ಲಿ ಹಾವು ಫಿಶು ಕುಶಾನಿ, ಸ್ನೇಕ್ ಫಿಶ್ ಇದು, ಸ್ನೇಕ್ ಫಿಶ್.
ಮುತ್ತ ಕೊಡಿ ಹಿಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಮುತ್ಕೊಡ್ತಾಳೆ ಕುಶಾನಿ.
ಇಲ್ಲಿ ಇಲ್ಲಿ ಮುತ್ತ ಕೊಡು, ಮುತ್ತ ಕೊಡು. ಏ ಏನು ಮಾಡಲ್ಲ, ಏನು ಮಾಡಲ್ಲ, ಒಳಗಡೆ ಐತೆ ಗ್ಲಾಸ್ ಇದು, ಮುತ್ತ ಕೊಡು.
ಪಾಪು ಅಲ್ಲಿ ಪಾಪ.
ಹ್ಞೂ ಅನ್ನು. ಹ್ಞೂ ನೋಡಿಲಿ. ನೀನ್ ಮಾಡು.
ಪಾಪ ಅಂತ ಕರಿ ಕುಶಾನಿ ಬರುತ್ತೆ.
ಕೃಷ್ಣ ಇಲ್ಲಿ ನೋಡಿಲಿ ಎಷ್ಟು ಚೆನ್ನಾಗಿದೆ, ಮುತ್ತ ಕೊಡು.
ಫಿಶ್.
ಈ ಬೋಟಲ್ಲಿ ಕುತ್ಕೊಂಡು ಫೋಟೋ ತಗ್ಸ್ಕೊಳ್ಳೋದಕ್ಕೆ ಅವಾಗಿಂದ ಎಲ್ಲರೂ ಕಿತ್ಲಾಡ್ತವ್ರೆ ಗೈಸ್. ನಮಗೆ ಬೇಡ ಬೇಡಪ್ಪ. ಉಯ್, ಸಕ್ಕದ ಫಿಶ್ಗಳಿದು.
ಏ
ಜೆಟ್ ಫಿಶ್ ನೋಡಿ ಗೈಸ್, ಚೆನ್ನಾಗಿ ಫಿಶ್ ಇದು. ಜಿಕ್ ಜಿಕ್. ಇಲ್ಲಿ ಫಿಶ್ ನೋಡೋಕ್ಕಿಂತ ಇಲ್ಲಿ ಹಾಕಿರೋ ಆಂಬಿಯನ್ಸ್ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ಪಿಕಾಕ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹುಷಾರ್ ನೀನು ನೋಡು,
ಹೆಂಗಿದೆ ಪಿಕಾಕ್? ಮುಟ್ಟು
ಮುಟ್ಟು ಮುಟ್ಟು ಅಷ್ಟೇ, ಏನೂ ಇಲ್ಲ.
ಗೈಸ್. ಇದು ತುಂಬಾ ರಿಯಲ್ ಆಗೈತಲ್ಲಮ್ಮ ಇದು.
ಸಡನ್ನಾಗಿ ನೋಡಿದಾಗ ಹಂಗೆ ಕಾಣಿಸುತ್ತೆ.
ಹ್ಞೂ, ರಿಯಲ್ ಅಂತ ಅನ್ಸುತ್ತೆ. ಏನು ಇರ್ ಡಿಸೆಂಟ್ ಸಾಕ ಏನಿದು
Iridescent shark. Decent, iridescent, iridescent.
guys? ಇದು ಯಾವ್ದೋ ಇರ್ Decent shark ಅಂತೆ ಇದು, ಡೀಸೆಂಟ್ ಅಂತೆ. ಈ ಶಾರ್ಕು ಯಾರಿಗೂ ಮುಟ್ಟಲ್ವಂತೆ ನೋಡಿ. ಹಿಂಗಂದ್ರೆ ಹಿಂಗೆ ಬರೋ ಶಾರ್ಕ್.
ಇವೆಲ್ಲ
ಇಲ್ಲಿ ನೋಡಿ, ನರಿ ನೋಡಿ, ನರಿ ನರಿ ನರಿ.
ಇಲಿ ಇಲಿ ಇಲಿ.
ಇಲ್ಲಿಗ ನರಿನ ಅದು ನರಿ. ಒಂದು ಬ್ಯೂಟಿ ತೋರಿಸ್ಲಾ, ಬ್ಯೂಟಿ. ವಾವ್, ಕ್ರೇಜಿ ಆಗಿದೆ ಗೈಸ್ ಇದಂತೂ ಅಲ್ವಾ? ಮೇಲೆ ಗ್ರೀನರಿ, ಕೆಳಗಡೆ ಫುಲ್ಲು ನೀರು ಅಲ್ಲಮ್ಮ. ಬ್ಯೂಟಿ ತರ ಐತಲ್ಲಮ್ಮ ಇದು, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಹುಸನಿ ಹೆಂಗಿದೆ? ಸೂಪರ್ ಆಗೈತಾ?
ಕೆಳಗಡೆ ಕೆಳಗಡೆ
ಮೀನುಗಳು ಎಷ್ಟು ಮೀನುಗಳಿದಾವೆ ಇಲ್ಲಿ, ಕ್ರೇಜಿ ಆಗಿದೆ. ಬನ್ನಿ ಇವಾಗ ಕೆಳಗೆ ಹೋಗೋಣ, ಬಾಬಾ ಕೆಳಗೆ ಹೋಗೋಣ ಇವಾಗ. ಗೈಸ್ ಯಾವ್ದೋ ವರ್ಲ್ಡ್ ಬಂದಂಗೆ ಐತೆ ಗೈಸ್ ನನಗಿದು ಅಲ್ಲಮ್ಮ, ಯಾವ್ದೋ ಬೇರೆ ವರ್ಲ್ಡ್ ಬಂದಂಗೈತೆ, ಡಿಸ್ನಿ ವರ್ಲ್ಡ್ ಬಂದಂಗಿದೆ.
ಚೆನ್ನಾಗೈತೆ,
ಹುಸಾನೆ ನಾನು ಹಂಗೆ ಹೇಳಿದೆ ಗೊತ್ತಾ ಡಿಸ್ನಿ ವರ್ಲ್ಡ್ ತೋರಿಸ್ತೀನಿ ಅಂತ. ಇದು ಡಿಸ್ನಿ ವರ್ಲ್ಡ್ ಅಲ್ಲ, ಇದು ಅಕ್ವೇರಿಯಂ ವರ್ಲ್ಡ್ ನೋಡು
ಚೆನ್ನಾಗಿದೆ. ಮಕ್ಳುಗಳಿಗೆ ತುಂಬಾ ಖುಷಿ ನೋಡಕ್ಕೆ.
ಅಲ್ವಾ ಅಮ್ಮ? ಇದು ಸಮುದ್ರ ಒಳಗಡೆ ಎಲ್ಲ ಹಿಂಗೆ ಹಿಂಗೆ ಇರ್ಕಣಮ್ಮ ಎಲ್ಲ.
ಹಾ, ಅದನ್ನ ಭೂಮಿ ಮೇಲೆ ತಗೊಂಬಂದು ತೋರಿಸಿರೋದು.
ಹ್ಞೂ ಹೌದು. ಯಾರು ಅದು? ಏನ ಮಗ? ಹಾಂ ಹೌದು, ನೋಡ್ತೀಯ ನನ್ನ ವೀಡಿಯೋಸ್ ಎಲ್ಲ? Thank you, bye. Hi. ಹಾಂ ತೊಳಿ ತೊಳಿ.
ಓ
ಗೈಸ್ ಇಲ್ಲಿ ನೋ ಎಂಟ್ರಿ ಅಂತೆ, ಆದರೆ ಇದು ನೋಡೋದಕ್ಕೆ ಮಾತ್ರ ಸಕ್ಕತ್ತಾಗೈತೆ. ಡ್ರೀಮ್ ವರ್ಲ್ಡ್ ಥರ ಐತೆ. ಯಾಕೆ ಎಂಟ್ರಿ ಇಲ್ವಾ ಇಲ್ಲಿ? ಏನಕ್ಕೆ? ಹಾಂ, ಓ ಇದು ಸ್ಟಾಫ್ ರೂಮಾ ಗಾಯ್ತು? ಇದು ಸ್ಟಾಫ್ ರೂಮ್ ಅಂತೆ, ಬರೀ ಸ್ಟಾಫಾಗಿ ಮಾತ್ರ ಎಂಟ್ರಿ.
ಹೋಗಂಗಿಲ್ಲ, ಒಳಗಡೆ ಇಲ್ಲ. ನೋಡ ಹೆಂಗೈತೆ,
ನೋಡೋಣ ಚೆನ್ನಾಗೈತೆ ಗೈಸ್. ಇದೊಂದು ಗೈಸ್ ರೆಡ್ ಫಿಶ್ ಹೆಂಗಿದೆ?
Blood red barrel.
ಹ್ಞೂ, ರೆಡ್ ಫಿಶ್ ನೋಡಮ್ಮ.
ಆರೆಂಜ್ ಕಲರ್ ಐತಲ್ಲ,
Blood red.
Blood red ಇದು, ಬ್ಲಡ್ ರೆಡ್ ಫಿಶ್ ಗೈಸ್ ಇದು.
ಬಂತು ಬಂತು, ಇಲ್ಲಿ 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 ಇಲ್ಲಿ
ಮುಟ್ಟಮ್ಮ ಬರುತ್ತದು, ಕರಿ ಬರುತ್ತೆ ಬಾಬಾ ಅನ್ನು. <laughs> ಬರಲ್ಲ
ಬರಲ್ಲ, ಇಲ್ಲಿ ಇಲ್ಲಿ ಬಂತು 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 ಬಂತು, ಇಲ್ಲಿ ಇಲ್ಲಿ ಇಲ್ಲಿ.
ಗೈಸ್. ಇದು ಆಸ್ಕರ್ ಫಿಶ್ ನೋಡಮ್ಮ, ಇದು Oscar fish, Oscar award.
wow, ಇಲ್ಲಿ ವಾವ್,
ಈ ಫಿಶ್ ತಗೊಂಡ್ರೆ ಸಾಕು ಗೈಸ್, ಆಸ್ಕರ್ ಅವಾರ್ಡ್ ಆಗ್ಬಿಡುತ್ತೆ ಅಲ್ವೇನಾ?
ಇಲ್ಲಿ ಹಿಡೀಲಿ.
ಬಾಯ್ ಬಾಯ್.
ಓ ಒಳ ಒಳ ಹೋಗ್ ಬಾಯ್ಲಿ ಬಾಯ್ಲಿ. ಯಾಕೆ ಭಯ ಬೀಳ್ತಿದ್ಯಾ?
ಏನಿದು?
ಇದು ರೈನೋಸರಸ್.
ಡೈನೋಸರಸ್?
ಹಾ, ರೈನೋಸರಸ್, ರೈನೋಸರಸ್.
ಡೈನೋಸರಸ ರೈನೋಸರಸ?
ಇಲ್ಲ ಇಲ್ಲ, ರೈನೋಸರಸ್ ಇದು ಗೈಸ್.
ಏಯ್ ಡೈನೋಸರ್
ಇದು ರೈನೋಸರಸ್ ಡೈನೋಸರಸ್ ಕಮೆಂಟ್ ಮಾಡಿ ಹೇಳಿ ಗೈಸ್.
ಡೈನೋಸರಸ್.
ಗೈಸ್ ಈ ಫಿಶ್ ನೋಡಿ ಗೈಸ್, ಚೆನ್ನಾಗಿದೆ.
ನೋಡಿ
ಚಿಕ್ಕ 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 ಫಿಶ್ಗಳು, ಕಣ್ಣಿಗೆ ಕಾಣ್ತಲ್ಲ ಫಿಶ್ಗಳು ಅಷ್ಟಿದಾವೆ. ಇದಾ ಫಿಶು? ಲೈಟ್ ಫಿಶ್ ಇದು.
ಚೆನ್ನಾಗಿದೆ ಅಲ್ಲ?
ಅಮ್ಮ ಬೈಲಿ, ಚಿಕ್ಕ ಫಿಶು ಇಷ್ಟಿಷ್ಟೇ ಇದೆ ಫಿಶ್, ಇಷ್ಟಿಷ್ಟೇ ಪುಟಾಣಿ ಪುಟಾಣಿ.
ಹಾ, ಮಿಂಚುಳ ಇದ್ದಂಗವೆ, ಮಿಂಚುಳ ಇದ್ದಂಗವೆ.
ಹ್ಞೂ, ಲೈಟ್ ಫಿಶ್ ಮೋಸ್ಟ್ಲಿ ಇದು.
ಇವು ಇಷ್ಟೇ ಇರ್ತಾವ, ದಪ್ಪ ಆಯ್ತವ.
ಇಷ್ಟೇ ಇಷ್ಟೇ ಮೋಸ್ಟ್ಲಿ ಇಷ್ಟೇ ಬರುತ್ತೆ ಇದು. ಮಳೆ ಬರಲ್ಲ ಬಿಡ, ಮಳೆ ಬರಲ್ಲ ನಿಮ್ಮ ಕೈಗೆ. ಇದು ಹೇಗಿದೆ ಫಿಶ್ ಇದು? ಎಷ್ಟು ದಪ್ಪಗಿದೆ ಅಯ್ಯಪ್ಪ, ಎಷ್ಟು ದೊಡ್ಡ ಫಿಶ್ ನೋಡ್ಬೇಕು ಇದು.
ಎಲ್ಲದು
ಎಷ್ಟು ದೊಡ್ಡ ಫಿಶ್ ಅದು ಅಲ್ವಾ?
ಚೆನ್ನಾಗೈತಾ?
ತುಂಬಾ ದೊಡ್ಡ ಫಿಶ್. ಹೆಂಗಿದೆ ದೊಡ್ಡ ಫಿಶು?
ಚೆನ್ನಾಗೈತಾ? ಹಾ, ಫಿಶು ನಿಂಗೆ ಸೂಪರಾ?
ಬರ್ರ.
ಅಲ್ಲಿ ಅಲ್ಲಿ ಹಂಗಾಡ್ಬೇಡ.
ವಾವ್,
ರೌಂಡ್ ಕಲರ್ ಐತೆ ಒಂಥರ ಚೆನ್ನಾಗದಲ್ಲ ಡಿಸೈನ್.
ಸೂಪರ್ ಫಿಶ್ ಇದಂತೂ, ಕ್ರೇಜಿ ಫಿಶ್ ಇದು.
ನಾ ಸಡನ್ ಆಗಿ ಎದ್ದೋಗ್ಬಿಡ್ತೀನಿ ಮೆಸೇಜ್ ಮಾಡಿ.
ಇದು ನೋಡಿ ಗೈಸ್, ಫೆದರ್ ಫಿಶ್, ಕ್ರೇಜಿ ಆಗೈತೆ ಫಿಶ್ ಇದಂತೂ. ಇದು ಹೆಂಗಿದೆ ಫೆದರ್ ಫಿಶ್? ವಾವ್,
ಇದೇ ಒಂಥರ ವಿಚಿತ್ರವಾಗದಲ್ಲ.
ಇದು ಯಾವ ಫಿಶ್ ಗೈಸ್ ಇದು? ಸ್ಟಾರ್ ಫಿಶ್ ಅಲ್ಲ ಇದು? ಸ್ಟಾರ್ ಫಿಶ್, ಜೆಲ್ಲಿ ಫಿಶ್ ಇದು? ಯಾವುದೋ ಫಿಶ್ ಒಟ್ಟಿನಲ್ಲಿ ಚೆನ್ನಾಗೈತೆ.
ಇದೊಂಥರ ಚೆನ್ನಾಗಿದೆ.
ಇಲ್ಲ ಫ್ಯಾಟ್ ಫಿಶ್ ಇದು?
ಅಲ್ಲ.
ಕಣ್ಣು ಕಣ್ಣು ಎಷ್ಟು ಹೆಂಗಿದೆ ಅಲ್ಲಿ, ಇಲ್ಲಿ ಇಲ್ಲಿ.
ಸುದ್ದ ಬಾಲ ಇದ್ರದ್ದು.
ಹಾಂ ಬಂತು.
ಹಾ, ಬಂತು
ಹಾಂ,
ಹೆಂಗೈತೆ ಕುಶಾನಿ?
ಬಂತು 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 ಅದಾಯ್ತು.
ಕುಶಾನಿ ಫುಲ್ ಸೆಕೆ ನೋಡಿ, ಸೆಕೆ ಹೆವಿ ಸೆಕೆ ಬಿಡಿ ಕುಶಾನಿ. ಇದು ಸ್ಟ್ಯಾಚು ಫಿಶ್ ಇದು. ಸ್ಟ್ಯಾಚು ಹಿಂಗೆ ಇರುತ್ತೆ, ಸ್ಟ್ಯಾಚು ಫಿಶ್. ಸ್ಟ್ಯಾಚು ಫಿಶ್ ನೋಡೋ ಮಚ್ಚ, ಹಂಗೆ ಇರುತ್ತೆ ಅದು, ಮೂವ್ನೇ ಆಗಲ್ಲ ಅದು.
ಹಂಗಿರೋದಕ್ಕೆ ಅದು ಸ್ಟ್ಯಾಚು ಫಿಶ್.
ಹ್ಞೂ, ಮೂವ್ ಆಗು ನೋಡು, ಮೂವೇ ಆಗಲ್ಲ ಅದು, ಹಂಗೆ ಇರುತ್ತೆ.
ಮೂವ್ ಆದರೆ ಮೂವ್ ಫಿಶ್.
ಗೈಸ್ ಈ ಫಿಶ್ ಗೊತ್ತಾ ನಿಂಗೆ? ಅಮ್ಮ, ಈ ಫಿಶ್ ಗೊತ್ತಾ ನಿಂಗೆ? ಇದು ಕಾರ್ಟೂನಲ್ಲಿ ಮುಂಚೆ ಬರ್ತಿತ್ತು ಗೊತ್ತಾ?
ಇಲ್ಲಪ್ಪ.
ಕಾರ್ಟೂನಲ್ಲಿ ಚಿಕ್ಕ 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 ನೋಡಿ ಈ ಫಿಶ್ ಎಲ್ಲ ಬರ್ತಿತ್ತು ಕಾರ್ಟೂನಲ್ಲಿ ಅವಾಗಲೇ, ಅವಾಗೆಲ್ಲ ಬರ್ತಿತ್ತು.
ಹಾಂ,
ಅದೇ ಕಾರ್ಟೂನ್ ನೆಟ್ವರ್ಕಲ್ಲಿ ಬರ್ತಿತ್ತು.
ಕಲರ್ ಕಲರ್ ಆಗಿದೆ.
ಅದ್ರದ್ದೇ ಒಂದು ಸೀರೀಸ್ ಇತ್ತು. ಗೈಸ್ ಇದು ಕತ್ಲೆ ಪ್ರಪಂಚ ಇದು. ಬರೀ ಲೈಟಲ್ಲಿ ಮಾತ್ರ ಫಿಶ್ಗಳು ಕಾಣೋದು ಅಷ್ಟೇ, ಲೈಟ್ಗಳು ಹಾಕಿಲ್ಲ. Wow, jelly fish,
ಏನೋ ಇದು?
jelly fish
ಇವಳನ್ನ ಎತ್ಕೊಳಕ್ಕೆ ಒಂಚೂರು
ನೋಡಿ ಗೈಸ್, ಜೆಲ್ಲಿ ಫಿಶ್ ಹೆಂಗಿದೆ?
ಬೇಕಿ, ಅವಳನ್ನ ಎತ್ಕೊ.
ಓಪನ್ ಆಗೋ ಜೆಲ್ಲಿ ಫಿಶ್. ವಾವ್, ಹೆಂಗಿದೆ? ಈಗ ತಿರುಗಿದಾಗ ಇಲ್ಲಿ ನೋಡ್ರಿ, ನಾನೇ ಕಾಣಿಸ್ತಾ ಇದೀನಿ. ಆ ಕಡೆ ಹೋಗ್ಬೇಕು ಬಾ. ಗೈಸ್ ಇದ್ರೊಳಗಡೆ ಎಂಟ್ರಿ ಕೊಟ್ಟರೆ ಮತ್ತೆ ಆಚೆ ಬರೋಂಗಿಲ್ಲ. Let's go inside the tunnel. ಇದು ಗೈಸ್ ಆ್ಯಕ್ಚುಲ್ ಆಗಿ ಚೆನ್ನಾಗಿರೋದು ಇದು. ಬನ್ನಿ ಹೋಗುವ. ವಾವ್, ಜಾಸ್ತಿ ಜನ ಬಂದ್ಬಿಟ್ರು.
ಬಾಬಾ
ಕ್ರೇಜ್ ಆಗಿದೆ ಗೈಸ್.
ಹೆಂಗಿದೆ ಅಮ್ಮ?
ಮಸ್ತಾಗಿದೆ.
ಗೈಸ್, ಎಲ್ಲಿ ನೋಡಿದ್ರು ಫಿಶ್ಗಳು ಕಾಣುತ್ತೆ ಗೈಸ್. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಫಿಶ್ಗಳು ಕಾಣುತ್ತೆ. ಅರೆ ವಾ, ಇಲ್ಲಿ AC ಇದೆ ಇಲ್ಲಿ. ಏ, ಹೋಗಿ ಹೋದು ಕುಶನಿ ಹೊಂಟೋದ್ಲು. ಬೇಗ ಓಡು, ಬೇಗ ಓಡು, ಬೇಗ ಓಡು.
ಏ
ಗೈಸ್, ಕುಶನಿ ಓಡೋಗ್ಬಿಟ್ಲು ಗೈಸ್. ಏನೋ ಅವಳು ಹೆಂಗ್ ಓಡಾಡ್ತಾಳೆ ಅವಳು, ನೀನು ತಡೆಯೋರು ಯಾರಿಲ್ಲಪ್ಪ ಇಲ್ಲಿ. ಓಡ್ತಾವಳೆ ಗೈಸ್ ಕುಶನಿ, ಏನು ನೋಡ್ತಾನೆ ಇಲ್ಲ ನಿಂತ್ಕೊಂಡು.
ಅವಳು ನನ್ನ ಕೈಗೆ ಸಿಗ್ತಾ ಇಲ್ಲ.
ವಾ, ಇದಂತೂ ಕ್ರೇಜ್ ಆಗಿದೆ ಗೈಸ್. ಅದೆಲ್ಲ ಹೆಂಗಾರ ಇರಲಿ, ಇದು ಮಾತ್ರ ಚೆನ್ನಾಗಿದೆ ಗೈಸ್. ಇಲ್ಲಿ AC ಮಸ್ತಾಗಿ ಬರ್ತಿದೆ ತಣ್ಣಗೆ ಅಲ್ವಾ, ಮಸ್ತಾಗಿ AC ಬರ್ತಿದೆ
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡ್ಬೇಕು. ಹಾಯ್ ಹೇಳು.
ಗೈಸ್. ಸಿಕ್ಕಿದ್ಲು ಫೈನಲಿ ಕುಶಾನಿ ಅಲ್ಲಿ. ಹಲೋ ಅನ್ನು,
ಪುಟಾನು ಕೂಗು, ಪುಟಾನ್ ಪುಟ ಪುಟಾನು.
ಹಲೋ ಅನ್ನು, ನೀನು ಹೇಳು. ಅಯ್ಯಯ್ಯೋ ಅಯ್ಯಯ್ಯೋ, ಏನು ಓದ್ಕದ್ಲು ಗೈಸ್. ಏನ ಮಾಡ್ತಾರೆ ಗೈಸ್ ಇಲ್ಲಿ ಇವರಿಬ್ರು. ಪಕ್ಕ ಅವ್ರ ಕೆಲಸ ಹೊರ್ಟೋಗುತ್ತೆ ಇವಾಗ ಹಿಂಗೆಲ್ಲ ಮಾಡಿದ್ರೆ. ಪಾಪ ಗೈಸ್ ಬೈಸ್ಕೊಂಡ್ರು ಅವರು. Hi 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 hi. ಓ ಇರ್ಲಿ ಪರವಾಗಿಲ್ಲ, it's okay, all the best, thank you.
ಮಾತಾಡ
ಪಾಪ ಅವ್ರು ಮಾತು ಬರಲ್ಲ ಅಂತೆ ಪಾಪ, ನಾನು ವೀಡಿಯೋಸಲ್ಲಿ ನೋಡ್ತಾರಂತೆ ಗೈಸ್ ಅವರು. ಸೂಪರ್ ಅಲ್ಲ? ಹಾಂ, ತಗೋ ತಗೊಳ್ಳಿ ತಗೊಳ್ಳಿ ತಗೋ, ವೀಡಿಯೋ ಮಾಡು. All the best, thank you, thank you guys. ಪಾಪ ಅವ್ರಿಗೆ ಮಾತು ಬರಲ್ಲ, ಆದರೆ ಪಾಪ ನನ್ನ ವೀಡಿಯೋಸ್ ನೋಡ್ತಾರಂತೆ. Thank you so much, thank you. ಕುಶಾನಿ ಹೋಗ್ತಾ ಅವಳೆ, ಕುಶಾನಿ ನಡ್ಕೊಂಡು ಹೋಗ್ತಾವಳೆ ಒಬ್ಬೊಬ್ಳೆ. ನೋಡಿ, ಯಾರು ಬೇಡ ಗೈಸ್ ಅವಳಿಗೆ, ಒಬ್ಳೆ ದೊಡ್ಡ ಮನುಷ್ಯದವಳು ಹೋಗ್ತಾ ಅವಳೆ. ನೋಡಮ್ಮ ಅವಳು ಹೆಂಗ್ ಕೇಳೋಳು.
ನೋಡು ಹೆಂಗ್ ಓಡ್ತಾವಳೆ.
ಅಯ್ಯಯ್ಯೋ ಹೊರಟಾಗ್ಬಿಟ್ಲು. ಹೋಗಮ್ಮ, ಕಳ್ದೋಗ್ಬಿಡ್ತಾಳೆ ಆಮೇಲೆ ಅವಳು. ಅವಳು ಫುಲ್ಲು ಕಲರ್ಫುಲ್ ಕಲರ್ಫುಲ್ ಕಾಣ್ತೀಯಲ್ಲ ಗೈಸ್, ಅದಕ್ಕೆ ನಿಂತ್ಕೊಂಡು ನೋಡ್ತಾ ಅವಳೆ ಎಲ್ಲ ಕಡೆ. ನಾವು ಒಳಗೆ ಫೋಟೋಸ್ ತಗೊಂಡಿದ್ರೆ ಇಲ್ಲಿ ಬಂದಿರೋದು ಫೋಟೋಸ್ ಎಲ್ಲ, ಸೊ ತೊಗೊಂಡೋಗ್ಬೋದು. ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ನೋಡಿ. ಇಲ್ಲಿ ಒಂಥರ ಫೋಟೋಸ್ ಮಾಡ್ಕೊಡ್ತಾರೆ ಅವರೇನೆ, ಎಡಿಟ್ ಮಾಡಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ, ನಮ್ಗೆ ಬೇಡ. ನಾವು ಫೋನಲ್ಲಿ ವೀಡಿಯೋಸ್ ಮಾಡ್ಕೊಂಡಿವಲ್ಲ, ಅಷ್ಟು ಸಾಕು ನಮಗೆ. ಮುಗೀತು ಅನ್ಕೊಂತೀನಿ ಮೋಸ್ಟ್ಲಿ ಅಲ್ಲಮ್ಮ, ಎಕ್ಸಿಟ್ ಇದು ಮುಗೀತು. ಏ ಒಳಗೆ ಹೋಗ್ಬಾರ್ದೆ, ಒಳಗೆ ಹೋಗ್ಬಾರ್ದು, ಹಂಗೆ ಒಳಗೆ ಹೋಗ್ಬಾರ್ದು, ಬೈತಾರೆ.
ಏ ಹಂಗೆ ನೋಡು, ಹಂಗೆ ನೋಡು, ಚೆನ್ನಾಗಿದೆ ಅಲ್ಲ?
ಇಲ್ಲೇ ನೋಡು, ಹಂಗೆ ನೋಡು.
ಹೆಂಗ್ ಫಾಸ್ಟಾಗಿ ಹೋಗ್ತಿದಾವ್ ನೋಡು.
ಹ್ಞೂ, ಲೈನ್ ಬೈ ಲೈನ್ ಹೋಗ್ತಿದೆ ಎಲ್ಲ. ಏನು ಕುಶಾನಿ, ಏನು ಬೇಕು ನಿನಗೆ? ಕುಶಾನಿ ಏನು ಬೇಕು? ಐಸ್ ಕ್ರೀಮ್ ಬೇಕಾ? ನಿಂಗೆ ಕೊಡಲ್ಲ ಐಸ್ ಕ್ರೀಮ್, ಬೇಡ ಬಾ.
ನಿನ್ ಫ್ಯಾನ್ಸ್ ಒಂದ್ ಪಿಕ್ ತಗೋಬೇಕಂತೆ ಬಾ.
ಫೋಟೋ ತಗೊಂತಾರಂತ ಹೋಗು, ಫೋಟೋ ತಗೊಂತಾರಂತ ಹೋಗಲ್ಲಿ. ಬಾಯ್.
ಬೇಡವಂತೆ ಫೋಟೋ ಅವಳಿಗೆ, ಫೋಟೋ ಬೇಡವಂತೆ ಅವಳಿಗೆ.
ಹಾ, ಅಲ್ಲಿ ಫೋಟೋ ತಗೊಂತಾರಂತ ಹೋಗು.
ಸೊ ಗಾಯ್ಸ್ ಫೈನಲಿ ನೋಡಿಕೊಂಡು ಇವಾಗ ಆಚೆ ಬಂದ್ವಿ. ಹೆಂಗಿತ್ತಮ್ಮ ನಿಂಗೆ ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು, ನಾನು ಯಾವತ್ತೂ ನೋಡಿರ್ಲಿಲ್ಲ.
ನೀನೇನು ಕೇಳ್ತೀನಿ ಚಿಕ್ಕ ಮಗುನ, ಅವಳಿಗೆ ಕೇಳ್ಬೇಕು. ಕುಶಾನಿ ಹೆಂಗಿತ್ತಮ್ಮ ಫಿಶ್ ಎಲ್ಲ?
ಐಸ್ ಕ್ರೀಮ್ ಕೊಡ್ಸಿಲ್ಲ.
ಇವಳಿಗೆ ಫಿಶ್ ತೋರಿಸ್ತೀವಿ, ಇವಳಿಗೆ ಐಸ್ ಕ್ರೀಮ್ ಬೇರೆ ಬೇಕಂದ್ರೆ ಗೈಸ್. ಇವಳಿಗೆ ಫಿಶ್ ಹೆಂಗಿತ್ತು ಹೇಳ ಕುಶಾನಿ?
ಫಿಶ್ ಎಲ್ಲ ಹೆಂಗಿದ್ವಪ್ಪ? ಐಸ್ ಕ್ರೀಮ್ ಕೊಡ್ಸಿದ್ರೆ ಅವಳು ಹೇಳೋದು.
ಗೈಸ್ ಪಾಪ ಅವರಮ್ಮ ನನಗೆ ಹಿಂಸೆ ಕೊಟ್ಟಿದ್ದು, ಹೋಗು ಹೋಗು ಅವಳ ಕರ್ಕೊಂಡೋಗಿ ತೋರ್ಸು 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 ತೋರ್ಸು. ಅದೇ ಕರ್ಕೊಂಬಂದ್ಬಿಟ್ಟು ಇವಾಗ ಕುಶಾನಿಗೆ ತೋರಿಸ್ದೆ ಅದನ್ನು. ಓಕೆನಮ್ಮ ಚೈತ್ರ, ಓಕೆನಾ? ನಿಮ್ಮ ಮಗಳಿಗೆ ತೋರಿಸಿದ್ದೀನಿ, ಡನ್ನು.
ಪಾಪ ಅಲ್ಲಿ ತಗೊಳ್ಳೋಣ, ಅಲ್ಲಿ ತಗೊಳ್ಳೋಣ.
ಇವಾಗ ಬನ್ನಿ ಗೈಸ್, ಹೋಗೋಣ ಮನೆಗೆ. ತಣ್ಣಗಿದೆ ವೆದರ್ ಮಾತ್ರ. ಸೊ ಗೈಸ್, ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ? IPL match ಎಲ್ಲ ರದ್ದಾಗಿದೆ. ಇನ್ನು ಮುಂದೆ IPL ಮ್ಯಾಚ್ಗಳೆಲ್ಲ ಎಲ್ಲ ಆಡಲ್ಲ, ಅಷ್ಟೇ, ಸ್ಟಾಪ್ ಆಯಿತು IPL match. ಯಾಕಂದರೆ ಇಂಡಿಯಾ ಮತ್ತು ಪಾಕಿಸ್ತಾನ ವಾರ್ ಆಗ್ತಿದೆ ಗೊತ್ತಾ? ಸೊ ಆ ಕಾರಣಕ್ಕೋಸ್ಕರ ಇನ್ನು ಮುಂದೆ IPL ಮ್ಯಾಚ್ಗಳು ಆಡಲ್ಲ, ಅಷ್ಟೇ, ಮುಗೀತು. ಆಗಲಿ ಗೈಸ್, ಒಳ್ಳೇದಾಯ್ತು. ಯಾಕಂದ್ರೆ ಸೊ ಆ ಕಾರಣಕ್ಕೋಸ್ಕರ IPL match ಎಲ್ಲ ರದ್ದಾಗಿದೆ, ಒಳ್ಳೇದಾಯ್ತು. ಆ್ಯಕ್ಚುಲಿ ಇಲ್ಲಿ ವಾರ್ ಮಾಡ್ತವ್ರೆ, ನಾವು ಇಲ್ಲಿಗೆ ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು ಕ್ರಿಕೆಟೆಲ್ಲ. ಸೊ ಒಳ್ಳೆ ಕೆಲಸ ಮಾಡಿದ್ರು ಆ್ಯಕ್ಚುಲಿ ಹೇಳಬೇಕು ಅಂದರೆ. It's okay. RCB ಈ ಸಲ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ವಿ, ಗೆಲ್ಲಕ್ಕಾಗಿಲ್ಲ. ನೆಕ್ಸ್ಟ್ ಸಲ ಗೆಲ್ತಾರೆ, ನೆಕ್ಸ್ಟ್ ಸಲ ಸಪೋರ್ಟ್ ಮಾಡೋಣ ಅಷ್ಟೇ. ನೋಡಿ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಗೈಸ್ ಮ್ಯಾಂಗೋ ಅಂಗಡಿ. ಇಲ್ಲಿಂದ ಫುಲ್ಲು ಲೈನು ಮ್ಯಾಂಗೋ ಅಂಗಡಿಗಳು ಇರ್ತವೆ. ಎಲ್ಲರೂ ಆ ಕಡೆ ನಿಂತ್ಬಿಟ್ಟು ತೊಗೊಬೇಕು. ನಿನ್ ಮತ್ತೆ ಎಲ್ಲರೂ ಆ ಕಡೆ ತೊಗೊಳೋಣ. ಓಕೆ ಗಾಯ್ಸ್, ಈಗ ಜಸ್ಟ್ ಮನೆಗೆ ಬಂದ್ವಿ. ಸೊ ಇವತ್ತಿನ ವೀಡಿಯೋ ಹಿಂಗಿತ್ತು. ಸೊ ನಿಮಗೆ ಅಕಸ್ಮಾತ್ ಏನೋ ಇದು ಯೂಸ್ಫುಲ್ ಅನಿಸಿದ್ರೆ, ನಿಮಗೇನೋ ಇಷ್ಟ ಆಗಿದ್ರೆ, ಸೊ ಇದನ್ನ ಆದಷ್ಟು ಶೇರ್ ಮಾಡಿ. ಸೊ ಬೇರೆಯವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ, ಬೇರೆಯವ್ರ ಮಕ್ಳುಗಳು ಕರ್ಕೊಂಡು ಹೋಗಿ ಇದಕ್ಕೆ ಹೋಗ್ಬೋದು. ಸೊ ಲೊಕೇಶನ್ ಬಂದ್ಬಿಟ್ಟು ಶಿವಾಜಿನಗರ ಹತ್ರ, ನಮ್ಮ ಲೊಕೇಶನ್ ಇದು ಶಿವಾಜಿನಗರ ಹತ್ರ ಫನ್ ವರ್ಲ್ಡು. ಸೊ ಹೋಗಿ TV tower ಹತ್ರ ಹೋಗಿ ಗೈಸ್, ಎಲ್ಲ ಮಕ್ಳು ಕರ್ಕೊಂಡು ಹೋಗಿ, ತುಂಬ ಯೂಸ್ಫುಲ್ ಆಗಿರುತ್ತೆ.
TV tower.
ಅಕಸ್ಮಾತ್ ಯಾರು ನೋಡೋಕ್ಕಾಗಲ್ಲ, ಬರೋದಕ್ಕಾಗಲ್ಲ, ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿ, ಅವ್ರು ಇದನ್ನು ನೋಡ್ತಾರೆ, ಅವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ ಮತ್ತು ಅವ್ರಿಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಸೊ ಹಿಂಗೆ ಹೇಳ್ತಾ ಇವಾಗ ಹಿಂಗೆ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಾಗಲ್ಲಿ ಸಿಗ್ತೀನಿ. And be watching, like, share, comment, subscribe ಮಾಡ್ಕೊಳ್ಳಿ.
Bye bye Kishani, bye ಮಾಡ.
ಬಾಯ್ ಮಾಡ್ಬಿಡವ.
ಬಾಯ್ ಗಾಯ್ಸ್ ಅನ್ನು.
ನಾವು ಹೊಡಿತೀನಮ್ಮ, ನನ್ನ ಫ್ಯಾನ್ಸ್ ಇದ್ದಾರೆ.
ಬಾಯ್ ಗೈಸ್ ಅನ್ನು.
ನಾನು ಹೊಡಿತೀನಮ್ಮ, ನಾನು ಹೊಡಿತೀನಮ್ಮ, ನಾನು ಹೊಡಿತೀನಮ್ಮ, ನಾನು ಹೊಡಿತೀನಮ್ಮ. ಆಯ್ತು, ಇಬ್ರು ಒಟ್ಟಿಗೆ ಹೊಡೋಣ, ಇಬ್ರು ಒಟ್ಟಿಗೆ ಹೊಡೋಣ, ಒಟ್ಟಿಗೆ ಒಟ್ಟಿಗೆ. 3 2 1.